ಸ್ನೇಹಿತರೆ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, gruhalakshmi ಮಹಿಳೆಯರಿಗೆ ಭರ್ಜರಿ ಒಂದಿಷ್ಟು ಗುಡ್ ನ್ಯೂಸ್ ಕೂಡ ಬಂದಿರುವಂಥದ್ದು, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರೆ ಇವತ್ತೊಂದು ವಿಡಿಯೋನ. ತುಂಬ ಅಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ, ಸರ್ ನಮ್ಗೆ ಹಣ ಬರ್ತಾ ಇಲ್ಲ, ಜಮೆ ಆಗ್ತಾ ಇಲ್ಲ, gruhalakshmi ಯೋಜನೆಯಿಂದ ಭರ್ಜರಿಯಾಗಿ ಇಲ್ಲಿ ಹಣ ಬರಬೇಕಿತ್ತು, ಇಷ್ಟು ಒಳಗಡೆ ಎಲ್ಲರ ಅಕೌಂಟಿಗೆ ಹಣ ಬರಬೇಕಿತ್ತು, ಆದರೆ ನಮಗೆ ಬರ್ತಾ ಇಲ್ಲ. ಎಸ್, ಇಲ್ಲಿ gruhalakshmi ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂಥದ್ದು. ಇನ್ಮೇಲೆ ಮಹಿಳೆಯರಿಗೆ ಒಂದಿಷ್ಟು ಗುಡ್ ನ್ಯೂಸನ್ನು ಸರ್ಕಾರದಿಂದ ಕೊಡುವಂಥ ಎಲ್ಲ ಸಾಧ್ಯತೆ ಇರುವಂಥದ್ದು. ಹೇಗಪ್ಪ ಅಂತಂದರೆ, ಇಲ್ಲಿ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಡ್ತಾರಂತೆ ಇನ್ಮೇಲೆ. ಹೇಗಪ್ಪ ಅಂತಂದರೆ, ಇನ್ಮೇಲೆ ಫಸ್ಟು ಇಲ್ಲಿ ಒಂದನೇ ಕಂತಿನಲ್ಲಿ ಅಂತಂದರೆ ಮೊದಲ ಹಂತದಲ್ಲಿ ಇನ್ಮೇಲೆ ಮಹಿಳೆಯರಿಗೆ ಹಣ ಹಾಕ್ತಾರಂತೆ ಸರ್ಕಾರದಿಂದ. ಮೊದಲ ಹಂತದಲ್ಲಿ ಇನ್ಮೇಲೆ ಹಣ ಹಾಕಿಬಿಟ್ಟು ಅದಾದಮೇಲೆ ಇಲ್ಲಿ ಸರ್ಕಾರ ಈಗ ಏನು ಫಸ್ಟ್ ಹಂತದಲ್ಲಿ ಹಣ ಹಾಕ್ತಾರೆ, ಅದಾದಮೇಲೆ ಆ ಹಣ ಹಾಕಿದ ಮೇಲೆ ನಿಮಗೆ ಫಸ್ಟ್ ಹಂತದಲ್ಲಿ ಹಣ ಹಾಕಿ ಅದನ್ನು ಆಮೇಲೆ ಎರಡನೇ ಹಂತಕ್ಕೆ ತಗೊಂಡು ಹೋಗ್ತಾರಂತೆ. ಎರಡನೇ ಹಂತದಲ್ಲೂ ಕೂಡ ಈಗ ಯಾರಿಗೆ ಹಣ ಬಂದಿರೋದಿಲ್ಲ ಅಂತಂದರೆ, ಈಗ ತುಂಬ ಅಂದರೆ ತುಂಬ ಜನರಿಗೆ ಹಣ ಬಂದಿರೋದಿಲ್ಲ, ಅದು ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿರುವಂಥ ವಿಚಾರ. ಈಗ ಫಸ್ಟ್ ಹಂತದಲ್ಲಿ ಕೆಲವರಿಗೆ ಹಣ ಬಂದಿರೋದಿಲ್ಲ, ಎರಡನೇ ಹಂತದಲ್ಲಿ ಕೆಲವರಿಗೆ ಹಣ ಬಂದಿರೋದಿಲ್ಲ. ಆ ರೀತಿ ಟೆನ್ಷನ್ ಪಡ್ಕೊಳ್ಳುವಂಥ ಮಾತಿಲ್ಲ ಇನ್ಮೇಲೆ. ಯಾಕಪ್ಪ ಅಂತಂದರೆ, ಈಗ ಫಸ್ಟ್ ಹಂತದಲ್ಲಿ ಯಾರಿಗೆ ಹಣ ಬಂದಿಲ್ಲ ಅಂಥವರಿಗೂ ಹಣ ಬರುತ್ತೆ, ಎರಡನೇ ಹಂತದಲ್ಲಿ ಯಾರಿಗೆ ಹಣ ಬಂದಿಲ್ಲ ಅಂಥವ್ರಿಗೂ ಹಣ ಬರುತ್ತೆ. ಅಂತಂದರೆ ಇನ್ಮೇಲೆ ಈಗ ಒಂದನೇ ಕಂತಿನಲ್ಲಿ ಹಣ ಹಾಕಿದ್ದಾರೆ ಅಂತ ಇಟ್ಕೊಳ್ಳಿ, ಫಸ್ಟ್ ಹಂತದಲ್ಲಿ ಹಣ ಹಾಕಿದ್ದಾರೆ. ಇನ್ನು ಸೆಕೆಂಡ್ ಹಂತದಲ್ಲಿ ಈಗ ಇರುವಂಥ ರೂಲ್ಸ್ ಪ್ರಕಾರ ಈಗ ಸೆಕೆಂಡ್ ಹಂತದಲ್ಲಿ ಕೆಲವರಿಗೆ ಹಣ ಬರ್ತಾ ಇರೋದಿಲ್ಲ. ಇನ್ನೂ ಆ ಪ್ರಾಬ್ಲಮ್ ಆಗೋದಿಲ್ಲ. ಯಾಕಪ್ಪ ಅಂತಂದರೆ ಆಗ್ಲಿಕ್ಕೆ ಹೋಗೋದು ಇಲ್ಲ, ಆಗೋದು ಇಲ್ಲ. ಯಾಕಪ್ಪ ಅಂತಂದರೆ ಇನ್ಮೇಲೆ ಸರ್ಕಾರ ಹೊಸ ಒಂದು ರೂಲ್ಸನ್ನು ತರ್ತಾ ಇರುವಂಥದ್ದು, ಇಂಪ್ಲಿಮೆಂಟ್ ಮಾಡ್ತಾ ಇರುವಂಥದ್ದು. ಇನ್ಮೇಲೆ ಎಲ್ರಿಗೂ ಕೂಡ ಖುಷಿಯಾಗುತ್ತೆ gruhalakshmi ಯೋಜನೆಯಿಂದ. ಯಾಕಪ್ಪ ಅಂತಂದರೆ ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನಾನು ಹೇಳಿದ್ದೇನೆ, ಎಲ್ಲರ ಅಕೌಂಟಿಗೆ ಆಲ್ರೆಡಿ ಹಣ ಜಮೆ ಆಗುತ್ತೆ. ಆ್ಯಂಡ್ ಭರ್ಜರಿ ಗುಡ್ ನ್ಯೂಸ್ ಕೂಡ ಇರುವಂಥದ್ದು. ತುಂಬ ಅಂದರೆ ತುಂಬ ಜನರಿಗೆ ಹಣ ಜಮೆ ಆಗಿಲ್ಲ, ನನಗೆ ಗೊತ್ತಿದೆ. ಅಂಥವ್ರು ಏನು ಮಾಡಬೇಕಪ್ಪ ಅಂತಂದರೆ, ಫಸ್ಟ್ ನೀವು eKYC ಮಾಡ್ಕೊಳ್ಳಿ, NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. ಡೆಫಿನೆಟಾಗಿ ನಿಮ್ಮೆಲ್ಲರ ಅಕೌಂಟಿಗೆ ಹಣ ಜಮೆ ಆಗುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ತುಂಬ ಅಂದರೆ ತುಂಬ ಜನ ಸುಮ್ಮನೆ ಟೆನ್ಷನ್ ಆಗಿಬಿಡ್ತೀರಾ, ಅಯ್ಯೋ ನಮ್ಗೆ ಏನು ಸರ್ ಹಾಗಿಲ್ಲ ಸರ್, ನಮ್ಗೆ ಹಣನೇ ಬರ್ತಾ ಇಲ್ವಲ್ಲ ಸರ್, ಏನು ಕತೆ ಸರ್ ಇದು, ಏನಿದು, ಹಾಗೆ ಸರ್ ಹೀಗೆ ಸರ್ ಅಂತ ಹೇಳ್ತೀರಾ. ಆದರೆ ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನೀವು ಖಂಡಿತವಾಗ್ಲೂ NCPI ಮ್ಯಾಪಿಂಗನ್ನು ಮಾಡ್ಕೊಳ್ಳಿ, eKYCಯನ್ನು ಮಾಡ್ಕೊಳ್ಳಿ. ನಿಮ್ಮ ಎಲ್ಲರ ಅಕೌಂಟಿಗೆ ಡೆಫಿನೆಟಾಗಿ ಹಣ ಬಂದೇ ಬರುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ಲರ ಅಕೌಂಟಿಗೆ ಹಣ ಬಂದಿಲ್ಲ ಅನ್ನೋದಾದರೆ ಒಂದು ಬಾರಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಬಂದುಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಬಂದುಬಿಟ್ಟು ಕಮೆಂಟ್ ಮಾಡಿ, ನಿಮ್ಗೆ ಅರ್ಥ ಆಗುತ್ತೆ ಯಾಕೆ ಹಣ ಬಂದಿಲ್ಲ, ಏನು ಕತೆ. ಮತ್ತು ಹಣ ಬಂದರೂ ಕೂಡ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಬಂದು ನೋಡಿ, ಡೆಫಿನೆಟಾಗಿ ಅರ್ಥ ಆಗುತ್ತೆ, ನೀವು ಟೆನ್ಷನ್ ಆಗುವ ಒಂದು ವಿಚಾರ ಇಲ್ಲ. ಆ್ಯಂಡ್ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನ ಫುಲ್ ಟೆನ್ಷನ್ ಆಗ್ಲಿಕ್ಕೆ ಹೋಗಿದ್ದೀರಾ, ಆ ಟೆನ್ಷನನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ, ಎಲ್ಲರ ಅಕೌಂಟಿಗೆ ಹಣ ಬರಲಿ. ಎಲ್ಲರೂ ಕೂಡ ಫಸ್ಟ್ ಆಫ್ ಆಲಿಂದ ನಾನು ಹೇಳಲಿಕ್ಕೆ ಇಷ್ಟಪಡುವಂಥದ್ದು ಇಷ್ಟೇ, ಎಲ್ಲರೂ ಕೂಡ ನಿಮ್ಮ ಒಂದು ಅಕೌಂಟನ್ನು gruhalakshmi ಒಂದು ಏನು gruhalakshmi ಹಣ ಬರುತ್ತಲ್ಲ ಆ ಅಕೌಂಟನ್ನು ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ. gruhalakshmi ಹಣ ಬರುವಂಥ ಅಕೌಂಟಿಗೆ ನಿಮ್ಮೊಂದು ಏನು ಮೊಬೈಲ್ ನಂಬರನ್ನು ಲಿಂಕ್ ಮಾಡ್ಕೊಂಡು ಇಟ್ಕೊಂಡಿರಿ. ಯಾಕಪ್ಪ ಅಂತಂದ್ರೆ ಗೃಹಲಕ್ಷ್ಮಿಯಿಂದ ಹಣ ಬಂದರೆ ಪಟ್ಟಂತ ನೋಟಿಫಿಕೇಶನ್ ಬರುತ್ತೆ, ಪಟ್ಟಂತ ನಿಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ನಾನು ಹೇಳ್ತಿರುವಂಥದ್ದು, ಎಲ್ಲರೂ ಕೂಡ ಡೆಫಿನೆಟಾಗಿ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಕೂಡ. ಇನ್ನೂ ಕೂಡ ಕೆಲವರಿಗೆ ಇಲ್ಲಿ ಅಂದರೆ ತುಂಬ ತುಂಬ ಜನರಿಗೆ ಮತ್ತೂ ಇಲ್ಲಿ ಬೇಜಾರಾಗ್ತಾ ಇದೆ. ಯಾಕಪ್ಪ ಅಂತಂದರೆ ನಮಗೆ ಸರ್ ಮೂರು ಮೂರು ತಿಂಗಳಾಯಿತು ಸರ್, ಏನು ಸರ್ ಇದು, ನಮ್ಗೆ ಈ ರೀತಿ ಮೋಸ ಮಾಡಿದರೆ ಹೇಗೆ, ಮೂರು ಮೂರು ತಿಂಗಳಿಂದ ಹಣ ಬರ್ತಾ ಇಲ್ಲ, ಬೇರೆ ಬಿಟ್ಟುಬಿಡಿ, ನೀವು ಬೇರೆ ಬಿಟ್ಟುಬಿಡಿ, ಮೂರು ಮೂರು ತಿಂಗಳಿಂದ ಹಣ ಬರ್ತಾ ಇಲ್ಲ, ಏನು ಕತೆ ಇದು? ನಮಗೆ 1 ತಿಂಗಳು 2 ತಿಂಗಳು ಅಂತಂದರೆ ಹೇಗಾದರೂ ತಡ್ಕೊಳ್ಬೋದು, ಅದು 3-4 ತಿಂಗಳಿಗೆ ನಾಡ್ದಾದ್ರೆ 4 ತಿಂಗಳಾಗತ್ತೆ, ಒಂದಲ್ಲ ಎರಡಲ್ಲ ಮೂರಲ್ಲ 4 ತಿಂಗಳು, 4 ಮಂತ್ಸ್. ಹಾಗಾಗಿ ಇಲ್ಲಿ ಒಂದಿಷ್ಟು ಜನರಿಗೆ ಕುತೂಹಲ ಕೆರಳಿಸ್ತಾ ಇರುವಂಥದ್ದು. ಎಸ್, ಏನು ಮಾಡ್ತಾರೆ ಕರ್ನಾಟಕ ಸರ್ಕಾರದಿಂದ, ಏನು ನನ್ನ ಪ್ರಕಾರ ಹೇಳಬೇಕಂತಂದ್ರೆ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಮೂಲಕ ಹೇಳಬೇಕಂತಂದ್ರೆ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ನಿಮಗೆ ಮಿನಿಮಮ್ ಅಂದರೂ 3,000 ರೂಪಾಯಿ ಆದರೂ ಜಮೆ ಆಗಬೇಕು, ಇಲ್ಲ ಅಂತಂದರೆ ಅದು ಏನು ಸರಿ ಆಗಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ 3,000 ರೂಪಾಯಿ ಅಥವಾ 6,000 ರೂಪಾಯಿ ಆದರೂ ಜಮೆ ಆಗ್ಬೇಕು. ನನ್ನ ಪ್ರಕಾರ ಒಂದು 6,000 ರೂಪಾಯಿ ಆದರೂ ಜಮೆ ಆಗ್ಬೇಕು ಎಲ್ಲರ ಅಕೌಂಟಿಗೂ. ಒಂದು 6,000 ರೂಪಾಯಿ ಆದರೂ ಇಲ್ಲಿ 3 ಕಂತಾದರೂ ಜಮೆ ಆಗ್ಬೇಕು. 4ನೇ ಕಂತು ಬಿಟ್ಬಿಡಿ, 4ನೇ ಕಂತು ಬಿಟ್ಬಿಡಿ. 21, 22, 23 ಒಂದು 6,000 ರೂಪಾಯಿ ಆದರೂ ಜಮೆ ಆಗಬೇಕು. 20ನೇ ಕಂತಿನ ಹಣ ಕೆಲವರಿಗೆ ಬಂದಿಲ್ಲ, ಅದು ಜಮೆ ಆದರೂ ತುಂಬ ಒಳ್ಳೆಯದು. ಯಾಕಪ್ಪ ಅಂತಂದರೆ ಅದು ತಪ್ಪಂತ ನಾವು ಹೇಳಿದರೆ ಭಾರಿ ತಪ್ಪಾಗುತ್ತೆ. ಹಾಗಾಗಿ ಇಲ್ಲಿ ಎಲ್ರಿಗೂ 3 ಕಂತಾದರೂ ಫಸ್ಟ್ ಆಫ್ ಆಲ್ ನಾನು ಫಸ್ಟ್ ಪ್ರಿಫರೆನ್ಸ್ ಹೇಳ್ತಾ ಇರುವಂಥದ್ದು ಒಂದು 3 ಕಂತಾದರೂ ಫಸ್ಟ್ ಏನು ಇಲ್ಲಿ ಏನು ಎಲ್ಲರ ಅಕೌಂಟಿಗೆ ಹಣ ಬಂದರೆ ಒಂದು ದೊಡ್ಡ ವಿಚಾರ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಗೊತ್ತಿದೆ ಕೆಲವರಿಗೆ ಹಣ ಬರ್ತಾ ಇಲ್ಲ ಅಂತ. ಹಾಗಾಗಿ 3 ಕಂತಿನ ಹಣ ಆದರೂ ಬಂದರೆ ಏನಾದಕ್ಕೂ ಒಂದು ಉಪಯೋಗ ಆಗುತ್ತೆ. ಆ್ಯಂಡ್ ಡೆಫಿನೆಟ್ ಆಗಿ ತುಂಬ ಅಂದರೆ ತುಂಬ ಜನ ಇಲ್ಲಿ ನನಗೆ ಹೇಳಿದ್ರಿ, ಸರ್ ನಮಗೆ ಮಕ್ಕಳಿಗೆ ಶಾಲೆಗೆ ಫೀಸ್ ಕಟ್ಟಲಿಕ್ಕೆ ಆಗುತ್ತೆ ಹಣ ಬಂದರೆ, ಮತ್ತು ಇನ್ನಿತರ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಕೂಡ ಅದಕ್ಕಾಗತ್ತೆ ಅಂತ ಇಲ್ಲಿ ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು, ಅದು ನನಗೆ ಗೊತ್ತಿದೆ. ಹಾಗಾಗಿ ನೀವಿಲ್ಲಿ ಫಸ್ಟ್ ಆಫ್ ಆಲ್ ಮಾಡಬೇಕಾಗಿರುವಂಥ ವಿಚಾರ ಏನಪ್ಪ ಅಂತಂದ್ರೆ ಒಂದು eKYC. ಇಲ್ಲಿ ನೀವು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನೀವು eKYC NCPI mapping ಮಾಡ್ದೇನೆ ನಮಗೆ ಹಣ ಬರಬೇಕಂತಂದ್ರೆ ದೇವ್ರಣೆ ಹಣ ಬರಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇರುವಂಥದ್ದು, ನೀವು eKYC ಮಾಡಿ NCPI ಮ್ಯಾಪಿಂಗನ್ನು ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. NCPI mapping eKYC ಮಾಡ್ತೀರಾ ಅಂತಂದರೆ ನಿಮ್ಮೆಲ್ರಿಗೂ ಹಣ ಬರುವಂಥದ್ದು ಸಹಜ, ಡೆಫಿನೆಟಾಗಿ ಹಣ ಬರುತ್ತೆ. ನೀವು ಅದರಲ್ಲಿ ಚಿಂತೆ ಮಾಡುವಂಥದ್ದು ಮತ್ತೊಂದು ಮಾತಿಲ್ಲ. ಯಾಕಪ್ಪ ಅಂತಂದರೆ eKYC NCPI mapping ಮಾಡಿದ್ಮೇಲೆ ನಿಮ್ಗೆ ಡೆಫಿನೆಟಾಗಿ ಹಣ ಬರುತ್ತೆ. ಯಾಕಪ್ಪ ಅಂತಂದರೆ ಅದು ತುಂಬ ಇಂಪಾರ್ಟೆಂಟ್. eKYC NCPI mapping ತುಂಬ ಇಂಪಾರ್ಟೆಂಟ್. ಹಾಗಾಗಿ ನೀವೆಲ್ಲರೂ ಕೂಡ eKYC NCPI mapping and ಎಲ್ಲ ಅಂದರೆ ಈ ರೀತಿಯ ಎಲ್ಲ ಒಂದು ಅಪ್ಡೇಟ್ಗಳನ್ನು ಫುಲ್ಫಿಲ್ ಮಾಡಿ ಆ್ಯಂಡ್ ಫಿಲಪ್ ಮಾಡಿ. ಅದನ್ನು ಡೆಫಿನೆಟಾಗಿ ಎಲ್ಲದನ್ನು ಕೂಡ ಕಂಪ್ಲೀಟಾಗಿ ನೀವು ಪ್ರೊಸೀಜರ್ ಏನಿದೆ ಅದನ್ನು ಕಂಪ್ಲೀಟಾಗಿ ಫಾಲೋ ಮಾಡಬೇಕಾಗ್ತದೆ. ಇಲ್ಲ ಅಂತಂದರೆ ನಯಾ ಪೈಸಾ ಹಣ ಬರಲ್ಲ. ತುಂಬ ಅಂದರೆ ತುಂಬ ಜನ ಇದೊಂದು ಪ್ರಾಬ್ಲಮನ್ನು ಮಾಡ್ತಾ ಇದ್ದೀರಾ ಎಟ್ ಪ್ರೆಸೆಂಟ್ ಆಗಿ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು, ಯಾರು ಕೂಡ ಆ ರೀತಿ ಪ್ರಾಬ್ಲಮನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ಏನು ಮೊದಲೇ ಹೇಳ್ತಾ ಇದ್ದೀನಿ, ತುಂಬ ಅಂದ್ರೆ ತುಂಬ ಜನ ಅದೇ ಒಂದು ಪ್ರಾಬ್ಲಮನ್ನು ಮಾಡ್ತಾ ಇರುವಂಥದ್ದು. ಆ ರೀತಿ ಪ್ರಾಬ್ಲಮ್ ಯಾರೂ ಮಾಡ್ಲಿಕ್ಕೆ ಹೋಗಬೇಡಿ, ನಿಮಗೂ ತುಂಬ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ವಿಡಿಯೋವನ್ನು ಕೊನೆವರೆಗೂ ವೀಕ್ಷಿಸಿ ಸ್ನೇಹಿತರೆ. ಇಲ್ಲಿ ಹಾಗಾಗಿ ಪೆಂಡಿಂಗ್ ಹಣ ಯಾವಾಗ ಬರುತ್ತೆ? 20ನೇ ಕಂತಿನ ಹಣ, 21ನೇ ಕಂತಿನ ಹಣ, 22ನೇ ಕಂತಿನ ಹಣ, ಇವಾಗ 23ನೇ ಕಂತಿನ ಹಣ ಅಟ್ ಪ್ರೆಸೆಂಟ್ ನಡೀತಾ ಇರುವಂಥದ್ದು. ಈ ಪೆಂಡಿಂಗ್ ಹಣ ಏನಿದು? ಪೆಂಡಿಂಗ್ ಹಣ ಯಾರಿಗೆ ಹಣ ಜಮೆ ಆಗಿಲ್ವೋ, ಹಳೇ ಕಂತಿನ ಹಣ, ಒಂದು 2-3 ತಿಂಗಳ ಹಿಂದಿನ ಹಣ ಯಾರಿಗೆ ಜಮೆ ಆಗಿಲ್ವೋ ಅಂಥದನ್ನು ಪೆಂಡಿಂಗ್ ಹಣ ಅಂತ ಕರೀತಾರೆ ಸ್ನೇಹಿತರೆ. ಆ ಪೆಂಡಿಂಗ್ ಹಣ ಯಾವಾಗ ಜಮೆ ಆಗುತ್ತೆ? ಇದು ತುಂಬ ಅಂದ್ರೆ ತುಂಬ ಜನರಿಗೆ ಒಂದು ಕ್ಯೂರಿಯಾಸಿಟಿಯನ್ನು ಮೂಡಿಸ್ತಾ ಇರುವಂಥದ್ದು. ಪೆಂಡಿಂಗ್ ಹಣ ಆದಷ್ಟು ಬೇಗ ಬರುತ್ತೆ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಕೆಲವರು ತುಂಬ ಅಂದ್ರೆ ತುಂಬ ಜನ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದೀರಾ, ಟೆನ್ಷನ್ ಆಗ್ಲಿಕ್ಕೆ ಹೋಗಬೇಡಿ. ಆ್ಯಂಡ್ ಪೆಂಡಿಂಗ್ ಹಣ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಈ ಒಂದು ಬೆಳ್ಳಂ ಬೆಳಿಗ್ಗೆಯ ಸುದ್ದಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು, ಎಲ್ಲರ ಅಕೌಂಟಿಗೂ ಆದಷ್ಟು ಬೇಗ ಆದಷ್ಟು ಬೇಗ ಅಕೌಂಟಿಗೆ ಹಣ ಬರ್ತಾ ಇರುವಂಥದ್ದು. ಆ್ಯಂಡ್ ಇಲ್ಲಿ ಎಲ್ಲರ ಅಕೌಂಟಿಗೆ ಹಣ ಬರಬೇಕು. ನಾನು ಹೇಳುವಂಥದ್ದು ಇಷ್ಟೇ, ಎಲ್ಲರ ಅಕೌಂಟಿಗೆ ಹಣ ಬರಬೇಕು, ತುಂಬ ಒಳ್ಳೆಯದು. ಯಾಕಪ್ಪ ಅಂತಂದರೆ ಕೆಲವರ ಅಕೌಂಟಿಗೆ ಆಲ್ರೆಡಿ ಹಣ ಬಂದಿರೋದಿಲ್ಲ, ಕೆಲವರ ಅಕೌಂಟಿಗೆ ಹಣ ಬರ್ತಾ ಇಲ್ಲ. ಅದಕ್ಕೆ ಕಾರಣವನ್ನು ಇಲ್ಲಿ ಹುಡುಕ್ತಾ ಕೂತ್ಕೊಂಡ್ರೆ ಆಗಲ್ಲ. ಅಂದರೆ ಎಲ್ಲರ ಅಕೌಂಟಿಗೆ ಪಟ್ಟ ಹಣ ಬಂದುಬಿಟ್ರೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಇಲ್ಲಿ ಎಲ್ರಿಗೂ ಹೇಳುವಂಥದ್ದು ಇಷ್ಟೇ, ಆ್ಯಂಡ್ ನಾನು ಬಯಸುವಂಥದ್ದು ಇಷ್ಟೇ. ಇಲ್ಲಿ ನಾನು ಸರ್ಕಾರದ ಕಡೆಯಿಂದ ಬಯಸುವಂಥದ್ದು ಇಷ್ಟೇ, ಎಲ್ಲರ ಅಕೌಂಟಿಗೂ ಫಸ್ಟ್ ಆಫ್ ಆಲ್ ಹಣ ಜಮೆ ಆಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸರ್ಕಾರದ ಕಡೆಯಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲರೂ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸ್ನೇಹಿತರೆ, ನಾನು ಮತ್ತೊಮ್ಮೆ ಹೇಳ್ತಾ ಇರುವಂಥದ್ದು ಇಷ್ಟೇ, ಎಲ್ಲರ ಅಕೌಂಟಿಗೂ ನೀವು ಫಸ್ಟ್ ಆಫ್ ಆಲ್ ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ನೀವು ಎಲ್ಲರೂ ಕೂಡ ಇಲ್ಲಿ ಎಲ್ಲರ ಅಕೌಂಟಿಗೆ ಹಣ ಬರ್ತಾ ಇರುವಂಥದ್ದು ನೀವೆಲ್ಲರೂ ಕೂಡ ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮೊಂದು ಬ್ಯಾಂಕ್ ಅಕೌಂಟನ್ನು ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಹಣ ಬಂದಿದೆಯಾ ಬಂದಿಲ್ವಾ ಏನು ಕತೆ ಅಂತ ಇಲ್ಲಿ ಎಲ್ರಿಗೂ ಗೊತ್ತಾಗುತ್ತೆ. ಆ್ಯಂಡ್ ಡೆಫಿನೆಟಾಗಿ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಕೇಳ್ಕೊಳ್ತಾ ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇರುವಂಥದ್ದಿಷ್ಟೇ, ಎಲ್ಲರ ಅಕೌಂಟಿಗೆ ಹಣ ಬರಲಿ, ಎಲ್ರಿಗೂ ಒಳ್ಳೇದಾಗಲಿ. ಮೇಯ್ನಾಗಿ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ, ಎಲ್ರಿಗೂ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ರಿಗೂ ಹಣ ಬರಲಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ, ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ. ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ, ಬಾಯ್.